ನೀವು ಹಾಕ ದುಡ್ಡಿಂದ ನೀವು ಕಾಣಿಕೆ ಡಬ್ಬಿಗೆ ಏನ್ ದುಡ್ಡು ಹಾಕಿದಿರಿ, ನಾವು ಸ್ವಲ್ಪ ತಿಂದು ಬಡವರು ಸ್ವಲ್ಪ ಕೊಟ್ಟು ನೋಡಿ ಅಂದಾಶ್ರಮ ನೋಡಿದಿರಿ, ಅಂದಾಶ್ರಮ ವೃದ್ಧಾಶ್ರಮ ಕೊಟ್ಟು ಮಿಕ್ಕಿ ದುಡ್ಡನ್ನು ಸಣ್ಣ ಗುಡಿ ಕಟ್ಕೊಂಡು ನಿಮ್ ಗುಡಿ ಚೆನ್ನಾಗಿದ್ಯಾ ಕಟ್ಟಂತ ಪುಣ್ಯಾತ್ಮ ತಮಿಳುನಾಡಿಂದ ಬರ್ತಾನೆ, ಕಾಲ್ ಬರಲ್ಲ, ಕುಮಾರ್ ಅಂತ, ಅವನಿಗೆ ಕಾಲ್ ಬರುತ್ತೆ, ಅವನೇ ಮೇಸ್ತ್ರಿ, ಅವನೇ ದೇವಸ್ಥಾನ ಹಾಕಿರೋ. ನಿನ್ನ ಮೈಸೂರು ನಂಜುಂಡಪ್ಪ ಅಂತ ಪಾಯ ಹಾಕಿರೋ ಪುಣ್ಯಾತ್ಮ. ಮಕ್ಕಳು ಹೋದ ಎದೆಗೊದ್ದಾರೆ ಅಂತ ಬಂದಿರಂತಕ್ಕಂಥವ್ರು. ವೆಲ್ಡಿಂಗ್ ಮಾಡೋ ಪುಣ್ಯಾತ್ಮರೆಲ್ಲ ಬೇರೆ ಬೇರೆ ಊರವರು. ಚಿಂತಾಮಣಿಯಿಂದ ಬರ್ತಾನೆ, ಯಾವ ಕೆಷ್ಟ ನಾ ಕೇಳಿಲ್ಲ, ಕಣ್ಣು ಬರುತ್ತೆ ಅವ್ನು ವೆಲ್ಡರ್. ನನ್ನ ಯೂಟ್ಯೂಬ್ ಅಲ್ಲಿ ಹಾಕಂತ ಶಿವಣ್ಣ ಅಂತೇಳಿ ಲಿಂಗ ಜನಾಂಗ, ಅವ್ನು ವೀಲ್ ಚೇರ್ ಬರ್ತಾನೆ. ಇನ್ನು ಆಂಧ್ರದನು 108 ಕೆಜಿ ಬರಬರಿರೋದು ಅಂತ ಪುಣ್ಯಾತ್ಮ ಗೌತಮ ನನ್ನ ಫೋಟೋ ಹಾಕಂತ. ನಿನ್ನ ನೋಡಿದ್ರಲ್ಲ ಇವನಿಗೆ ತಾಯಿ ಊಟ ಮಾಡಲ್ಲ, ತಂದೆ ಊಟ ಮಾಡಲ್ಲ ಅಂತ. ಇನ್ನ ಜೀವ ನನ್ನ ಜೊತೆ ಅರೆ ಬಿಡ್ತಾ ಇರ್ತಾನೆ, ಅವನೇ ಮಂಜು ಅಂತ. ನಿಮ್ಮೂರ ನಿಮ್ ಜಾತಿ, ನಾನ್ ಗೌಡ, ಇಲ್ಲಿ ಜಾತಿ ಮಿಕ್ಸ್. ನೀವು ನಿಮ್ದೇನು ಮಾನವ ಜನ್ಮ ಅಲ್ಲಪ್ಪ, ಅಪ್ಪಮ್ಮ ಒದೇ ಜನ್ಮ, ಆಸ್ತಿ ಭಕ್ಷಣ ಜನ್ಮ, ಅತ್ತ ಉದಾರ ಜನ್ಮ. ಆತ ಸಣ್ಣ ಉದಾಹರಣೆ ಹೇಳ್ತೀರಿ, ಒಳಗಡೆ ನಮ್ಮ ಮಾವೊಬ್ಬ, ತಾಯಿ ನಮ್ಮವ್ವ, ಇಂಥ ಅಪರೂಪ. ಇವತ್ತು ನಾಲ್ಕು ಈ ನಾಮಕರಣ ರೂಪದಲ್ಲಿ ನಿಮ್ಗೆಲ್ಲ ಪ್ರಸಾದ ಕೊಡಕ್ ಬಂದಿದ್ದಾರೆ. ಇವರು ಸಂಸಾರ, ಇವ್ರ ಜೀವನ, ಇವ್ರ ಮಕ್ಕಳು ಆರೋಗ್ಯ ಇರ್ಲಿ ಅಂತ ನಾವು ಆಶೀರ್ವಾದ ಮಾಡೋಣ, ಇಲ್ಲ ದೇವ್ರನ್ನ ಬೇಡ್ಕೊಳ್ಳೋಣ ಅಲ್ಲ. ಹೆಸರು ನಾನೇ ಕೂಗ್ಲ, ನನ್ ಸ್ವಲ್ಪ ಕೋಪ ಜಾಸ್ತಿ, ಪರವಾಗಿಲ್ಲ, ಕೂಗ್ಲ ಬೇಡಪ್ಪ, ನಾನ್ ಬುದ್ಧಿ ಕಳ್ಕೊಂಡು ನಾನು ಶಾರ್ಟ್ ಟೆಂಪರು, ಪರವಾಗಿಲ್ವಾ? ಏನಂತ ಕೂಗನ? ಹೂವಿಸ್ಕನಾ? ಹೂವಿಸ್ಕ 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 ದುರ್ಗಾ. ಹೂವಿತ್ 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 ದುರ್ಗಾ ಹೌದಾ? ಹಂಗೆ ಭಾಳ ಚೆನ್ನಾಗಿದೆ. ಹೌದಾ? ಇದು ನಿನಗೆ ಗಿಫ್ಟು. ಅಮ್ಮ ಯಾರು? ಅಮ್ಮ ಇದು ನಿನಗೆ ಗಿಫ್ಟು. ನೀವ್ಯಾರು? ಅತ್ತೆ. ಅತ್ತೆ ಚೆನ್ನಾಗಿರುತ್ತೆ. ಅತ್ತೆ ಒಂದು ಸೀರೆ ಕೊಡಲ್ಲ, ಅದು ಬೇಜಾರಾಗುತ್ತೆ. ತಾಯಿ ಪಾದ. ಚಿಕ್ಕಮ್ಮ ಎಲ್ಲಿದ್ದಾರೆ? ಚಿಕ್ಕಮ್ಮ ಎಲ್ಲ ಕಾಂತಾನ ಕರ್ಕೊಂಡ್ ಬಂದಿಯಾ? ಪಾಪ ಇದು ಅನ್ನ ಪ್ರಸಾದ ಕೊಡೋ ರೂಪಕ್ಕೆ. ಇವ್ರು ಯಾರು ಪಾಪ? ಏನು ಸ್ವಂತ ಅಣ್ಣ? ಏ ನಾನು ಸ್ವಂತ ಅಣ್ಣ ನಾನು. ಅಣ್ಣ ಇಬ್ರು ಹಂಚ್ಕೋಣ, ಅಬ್ರ ಅರ್ಧ ಆಸ್ತಿಯಾ? ಹೌದಾ ಅಮ್ಮ? ನೀವು ತಗೊಳ್ಳಿ ಅತ್ತೆ, ನಿಮ್ಮ ಜೀವನ ಚೆನ್ನಾಗಿರ್ಲಿ, ಸ್ವಲ್ಪ ಕೂತ್ಕೊಳ್ಳಿ. ಚೆನ್ನಾಗಿದ್ದೀರಾ ಆಂಟಿ? ಚಿಕ್ಕಮ್ಮ ಚೆನ್ನಾಗಿದ್ದೀರಾ? ಇನ್ನಾರು ಬೇರೆ ಅಕ್ಕ ಯಾರು? ಯಾಕ ಎಲ್ಲ ಎಲ್ಲರೂ ಒಂದೇ. ಇವರೆಲ್ಲ ನಮ್ಮಂತಮ್ಗಳು, ನಮ್ಮ ಅಕ್ಕ ತಂಗಿಯರು. ಈಗ ನೋಡಿ, ಈಗ ಬಳ್ಳಾರಿಯಿಂದಲ್ಲ, ಅವಳ ಮಗಳಲ್ಲ. ಏ ಬಾಬಾ ನೋಡಿ, ಸಂತೋಷ ಸಂಗತಿ ಒಂದು ಹೇಳ್ತೀನಿ ಅಂತ ಯಾರು ಬ್ಯಾಸ್ ಬೇಸ ಮಾಡಬೇಡಿ. ನೋಡೋ ಚೆನ್ನಾಗಿಲ್ಲ ಏನು ಅನ್ಕೋಬೇಡಿ. ಮಗಳು ನಂಗೆ ಇವಳು ಅಪ್ಪ ಅಂತಾಳೆ. ಇವಳು ಯಾಕೆ ಹೋಗ್ತೀನಿ ಗೊತ್ತಾ? ಫಸ್ಟ್ ಬಂದಿದ್ದೀವಿ ನಾವು ಡಾಕ್ಟರ್ ಬದುಕಲ್ಲ ಅಂತ. ಇವಳ ಆಸೆ ಒಂದೇ, ಬಳ್ಳಾರಿಯಿಂದ ಬಂದು ಕಸ ಹೊಡಿತಾರೆ, ಮದುವೆ ಫಿಕ್ಸ್ ಐತಿ, ಕಸ ಹೊಡೆಯಕ್ಕೆ ಬರ್ತಾಳೆ. ಏನು ಕೇಳಿ ಕಸ ಹೊಡೆಯಕ್ಕೆ ಬರ್ತಾಳೆ. ನೀವೇ ಮಾಡ್ತೀರ ಹೇಳಿ, ಮೇಕಪ್ ಹೋಗುತ್ತೆ. ನನ್ನ ಮಗಳು ಗ್ರೇಟು. ಮತ್ತೆ ಬ್ಯಾಡ್ ಮೆಸೇಜ್ ಮಾಡ್ಬೇಡಿ ಯಾರದಕ್ಕೂ. ಸರಿ, ಇವಳು ಮದುವೆ ಗುರುವಾರ ಬುಧವಾರ. ನನ್ನ ತಂಗಿ ಜೀವನ ಮಗಳು ಚೆನ್ನಾಗಿಲ್ಲ ಒಂದ್ಸರಿ.
ಅಲ್ವಾ? ಎಲ್ಲರೂ ಅಕ್ಕಂಗಳು ಎಲ್ಲ ಅಕ್ಕಂಗೆರೆ ತಲೆ ಕೆಡಿಸ್ಕೊಬೇಡಿ, ಕಂಡ ಮನೆ ಬಗ್ಗೆ ನೋಡೋ ಬಿಡಿ, ಯಾವ ಸರಿ ಆಗ್ತೀರಂತೆ. ಆಗ್ಬೋದಾ? ನಾನು ಚೆನ್ನಾಗಿದ್ದೀನಾ? ನೀವೆಲ್ಲ ಅಕ್ಕಂಗೆರೆ, ಸಾಧ್ಯವಾದ್ರೆ ಅಕ್ಕಂಗೆರ ನಿಮ್ ನಿಮ್ ಗಂಡುಗಳಿಗೆ ಕೇಸ್ ಹಾಕಿ ಆಸ್ತಿ ನಂಗೆ ಬರ್ಬಿಡಿ. ಭೂಮಿ ಮೇಲೆ ಯಾರು ದೇವರಲ್ಲಿ? ನಮ್ಮ ಅಪ್ಪ ಅಮ್ಮಗಳೇ ದೇವರು. ನಾವೇನ್ ನಮ್ಮ ಅಪ್ಪ ಅಮ್ಮ ಜನ್ಮ ತಂದಿದೀವಿ ಅವರೇ ದೇವರು, ಕೊನೆಗಾಲದ ಅವರೇನೆ. ದಯವಿಟ್ಟು ನಿಮ್ಮ ಅಪ್ಪ ಅಮ್ಮಗಳು ಎನ್ನ ಹಾಕ್ರಿ. ನಿಮ್ಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, ನೀವು ಬಿರಿಯಾನಿ ತಿನ್ನಿ ದೊಡ್ಡ ಮನೆಗಿರಿ ಪರವಾಗಿಲ್ಲ, ನಿಮ್ಮ ತಾಯಿ ತಿಂದ ಒಂದು ಎಳ್ಳೆ ಗಿಡಿ. ಇದೇ ನಿಮ್ಗೆ ರಿಕ್ವೆಸ್ಟ್ ಮಾಡೋದು ನಾನು. ಸಾಕಷ್ಟು ಜನ ಒಳಗಡೆ ಇದ್ದಾರೆ, ನಮ್ಮ ಹತ್ರ 17-18 ಜನ ಇದ್ದಾರೆ. ಹೆಣ್ಮಕ್ಳು ಎದಿಗೊದ್ದಾರಿದ್ದಾರೆ, ಹೆಣ್ಮಕ್ಳು ಸೇರ್ಕೊಂಡು ಎದಿಗೊದ್ದಾರ ಅಂತ ಅಂತಾರಿದ್ದಾರೆ, ಗಂಡು ಮಕ್ಳು ಎದಿಗೊದ್ದಾರೆ, ಚಾಕು ಹಾಕೊಂಡು ಒಬ್ಬಿದ್ದಾನೆ. ಈ ತರ ಅಂತ ಜನಗಳಿದ್ದಾರೆ. ನಾನು ನೋಡಿದ್ದೀನಿ ಅಪ್ಪ ಅಮ್ಮಗಳು ಹೆಂಗ್ ಸಾಕ್ತಿದ್ದೀರಾ ಅಂತ. ಏನ್ ಸಂಸ್ಕೃತಿ ಕಲಿತಾ ಇದ್ದೀರಾ? ಯಾರನ್ನ ಕೇಳಿ ಇಂಗ್ಲಿಷ್ ಮೀಡಿಯಂ ಸ್ಕೂಲೇ ಎಲ್ಲ ಕನ್ನಡದಾರೆ, ಕನ್ನಡ ಯಾವನಿಗೆ ಬರಲ್ಲ. ಹಸ್ಬೆಂಡು ವೈಫು ಮನೆ ಪ್ರಾಬ್ಲಮ್ ಏನು ಬರಲ್ಲ ಅಂತ ಬಂದಿದ್ದೆ. ಎಲ್ಲ ಬೋರ್ಡ್ ಅಜ್ಜಿ ಬರ್ತಾಳೆ, ನಮ್ಮನೆ ಪ್ರಾಬ್ಲಮ್ ಅಂತಾಳೆ. ಮುಗಿದ ಕತೆ. ಇಂಗ್ಲೀಷ್ ಮರೆಯೋದಿಲ್ಲ, ಕನ್ನಡಕ್ಕೂ ಮರೆಯೋದಿಲ್ಲ. ನಮ್ಮನೆ ತೊಂದ್ರೆ ಏನ್ರಪ್ಪ, ಗಂಡು ವಿಷಯ ಹೆಂಡತಿ ಬಂದು ಬೇಡ್ಕೊಳ್ಳಿ, ಹೆಂಡತಿ ವಿಷಯ ಗಂಡು ಬಂದು ಬೇಡ್ಕೊಳ್ಳಿ, ಮಕ್ಕಳ ವಿಷಯ ಅಪ್ಪ ಅಮ್ಮ ಬರ್ರಿ, ಎತ್ತು ತಾಯಿ ಬರ್ರಿ. ಈಗ ತಾಯಿಯರ್ ಬರಲ್ಲ ಸಿಂಪಲ್, ಈಗ ತಾಯಿ ಎತ್ತಿ ಅಜ್ಜಿಗೆ ಕೊಡ್ತಾಳೆ ಸಿಂಪಲ್. ಈಗ ಬರಂಗಿಲ್ಲ. ನಾನೇ ಎಲ್ಲ, ನಾನೇ ಎಲ್ಲ. ಮಗಳಲ್ಲಿ ಮಗಳು ಬಹಳ ಬಿಸಿ, ಅವಳ ಮೇಲೆ ದೇವ್ರ ನಂಬಲ್ಲ ಅಂತಾನೆ. ಯಾಕೆ ಹೇಳೋ? ಅವತ್ಕೊಂಡು ತಿರ್ಗ್ಬೇಕಲ್ಲ, ಅದಕ್ಕೆ ದೇವ್ರ ನಂಬಲ್ಲ ಅಂತ ಹೇಳ್ತಾನೆ. ನಂಬಿಕೆ ಇದ್ರೆ ಮಾತ್ರ ಬರ್ರಪ್ಪ. ನನ್ನ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ನಮ್ಮ ದೇವಸ್ಥಾನ ಹೆಸರು ನಿಮ್ಗೆ ನೆನಪಿರುತ್ತೆ. ಇಲ್ಲಿ ದುರ್ಗಮ್ಮ ಗಂಗಮ್ಮ ನೆಲೆ ಆದ್ರಿಂದ ದುರ್ಗಾ ಸ್ಥಳ ಅಂತ ಕರಿತೀವಿ. ಇಲ್ಲಿ ಇನ್ನೊಂದ್ಸಲ ಹೇಳ್ತೀನಿ, ರಸ್ತೆಗೋ ಯೂಟ್ಯೂಬ್ ಫೇಸ್ಬುಕ್ ಅಲ್ಲೋ ಲೈವ್ ಅಲ್ಲೋ ಆಟೋದವರೋ ಬಸ್ಸರೋ ಯಾವನೋ ನಿಮಗೆ ಮೋಸ ಮಾಡಿರೋದು ನಾವು ಕಾರಣ ಇರಲ್ಲ. ನಾನು ಆಗ್ತಾನೆ ಹೇಳ್ತೀನಿ, ಎಲ್ಲೂ ಮೋಸ ಹೋಗ್ಬೇಡಿ, ಎಲ್ಲೂ ಮೋಸ ಹೋಗ್ಬೇಡಿ. ನಮ್ಮ ದೇವಸ್ಥಾನದಲ್ಲಿ ಒಂದನೇ ಪವಾಡ ಏನಂದ್ರೆ ನಂಬೇಕು, ಎರಡನೇ ಪವಾಡ ತೀರ್ಥ, ಮೂರನೇ ಪವಾಡ ಏನಂದ್ರೆ ನಿಮ್ಮನೆ ಹಾಲಲ್ಲಿ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಬೇಕು. ತಾಣ ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಆ ಜಾತಿ ಈ ಜಾತಿ ಮೈ ತಕೊಂಡಿಲ್ಲ, ಎಲ್ಲ ನಾಡ್ಕೊಂಡು ಆಡಬಿಟ್ಟು ಬೆಳಗ್ಗೆ ಎದ್ದು ಅವಳು ಮುಟ್ಕೊಂಡು ಕೆಲ್ಸ ಹೋಗ್ರಿ, ಮನೆ ಫೋಟೋಕ್ಕೆ ಮನೆ ಮಂಕಬಿಡಿ, ಆಯ್ತಾ? ಮೂರನೇದು ಅಂತ್ರ, ಮೈ ಮೇಲೆ ಅಂತ್ರ ಹಾಕೊಳ್ಳಿ. ಹೆಣ್ಮಕ್ಳು 3 ದಿನ ಅಂತ ಚಿಕ್ಕ ಕಟ್ ಮಾಡಿ ತಾಳಿ ಕಟ್ಕೋಬಹುದು. ಮೊದಲು 3 ದಿನ ಹಂಗೆ ಇರ್ಬೇಕು. ನಾಲ್ಕನೇ ದಿನ ನಿಮ್ ಮಾಟ ಆಗಿದೆ, ಮಂತ್ರ ಆಗಿದೆ, ಆಯಾಸರಿಲ್ಲ ಪಾಯಸರಿಲ್ಲ, ಮಾಟ ಮಾಡ್ತಾರೆ, ತೊಂದರೆ ಆಯ್ತಿ ಅಂತ ನಿಮ್ಗೆ ಅನ್ಸಿದ್ರೆ ತೇರ್ಕಾಯಿ ಅಂತ ಕೊಡ್ತೀವಿ, ಪೂಜೆಕಾಯಿ ನಾವು ಕಟ್ಲೆಕಾಯಿ ಅಂತ ಕರಿತೀವಿ. ತಗೊಂಡ ಮನೆ ಬಾಗಿಲಿಗೆ ಕಟ್ಟಿ, ಕಟ್ಲೆಕಾಯಿ 1 ವರ್ಷ ಟೈಮ್ ಇರುತ್ತೆ, ಅಂತರ ಅರ್ಧ ತಕ್ಕ, ಫೋಟೋ ಅರ್ಧ ತಕ್ಕ. ಇನ್ನ ಯಾವುದೇ ವಾಹನ, ನಿಮ್ಮ ಗಾಡಿಗಳು, ಬಸ್ಗಳು, ಆಟೋಗಳು, ಏನೋ ನಿಮ್ಮ ವೃತ್ತಿ, ನೀವು ಮಾತಾಡ್ತೀರಿ, ಕಾರ್ಗಳಿದಾವೆ, ನಿಮ್ಗೆ ಆಕ್ಸಿಡೆಂಟ್ ಆಗಬಾರ್ದು ಅಂದ್ರೆ ಪೋಸ್ಟ್ ಹಾಕ್ತಾರೆ. ಹೆಂಗ್ ನೀವು ಪೋಸ್ಟ್ ಅನ್ಸ್ಕೊಂತೀರ ಹಂಗೆ ಎರಡು ಕಡೆ ಸ್ಟಿಕ್ಕರ್ ಕೊಡ್ತಾರೆ, ಗ್ಲಾಸ್ ಮೇಲೆ ಕೊಡೋದು ಅಂತ ಕೇಳಿಸ್ಕೋಬೇಕು ದಯವಿಟ್ಟು. ಒಳಗಿಂದ ಹಾಕಿದ್ರೆ ಒಳಗೆ ನಿಮಗೆ ಸೇಫ್ಟಿ, ಅದು ನಮಗೆ ಮನೆ ಯಾವ್ದು ಒಳಗೆ ಬರ್ದೇ ಇರ್ಲಿ ಅಂತ. ಹೊರಗೆ ಯಾವ್ದೇ ದುಷ್ಟಜನ ರಸ್ತೆ ಕೋಳಿ ಮೊಟ್ಟೆ ನಿಂಬೆಹಣ್ಣು ಎಸೆತಾರೆ, ಏನೋ ಮಾಟ ಮಂತ್ರ ಅಂತ ಅಂತಾರೆ ಕೆಲವರು, ಕೆಲವರು ಇಲ್ಲ ಅಂತ ನಂಬ್ಸಕ್ಕಾಗಲ್ಲ.